ದುಬೈ ಏರ್ ಶೋನಲ್ಲಿ ಭೀಕರ ದುರಂತ. ಭಾರತದ ತೇಜಸ್ ಯುದ್ಧ ವಿಮಾನ ಪತನ. ಧಗಧಗನೆ ಹೊತ್ತಿ ಉರಿದ ಫೈಟರ್ ಜೆಟ್. ತೇಜಸ್ ಜೆಟ್ ಪತನದಲ್ಲಿ ಪೈಲಟ್ ಸಾವು. ಮೃತರ ಕುಟುಂಬದ ಜೊತೆ ನಿಲ್ತೀವಿ ಎಂದ ವಾಯುಪಡೆ. ತನಿಖಾ ತಂಡ ರಚನೆ. ಕೈಮನೆಯಲ್ಲಿ ಪವರ್ ಶೇರಿಂಗ್ ಫೈಟ್. 5 ವರ್ಷ ನಾನೇ ಸಿಎಂ ಎಂದ ಸಿದ್ದರಾಮಯ್ಯ. ಡಿಸಿಎಂ ಬಣದಿಂದ ಹೈತಂತ್ರ. ಜೆಡಿಎಸ್ಗೆ ರಜತ ಮಹೋತ್ಸವ ಸಂಭ್ರಮ. ಅಧ್ಯಕ್ಷರಾಗಿ ಎಚ್ಡಿಡಿ, ರಾಜ್ಯಾಧ್ಯಕ್ಷರಾಗಿ ಎಚ್ಡಿಕೆ ಮುಂದುವರಿಕೆ. Zee Kannada News ಜೊತೆ ನಿಖಿಲ್ ಮಾತು. ಬೆಂಗಳೂರಿನಲ್ಲಿ 7 ಕೋಟಿ ರೂಪಾಯಿ ರಾಬರಿ ಪ್ರಕರಣ. ಕಿಂಗ್ಪಿನ್ ರವಿ ಪತ್ನಿ ಪೊಲೀಸರ ವಶಕ್ಕೆ. ಪತಿ ಕೃತ್ಯದಲ್ಲಿ ಭಾಗಿಯಾಗಿದ್ದು ಒಪ್ಪಿಕೊಂಡ ಪತ್ನಿ.